ಇವತ್ತು ಸಂಸ್ಕಾರ ಅನ್ನೋ ಒಂದು ದಾವಣಗೆರೆ ಬೆಣ್ಣೆ ಮಸಾಲೆ ಪ್ಲಸ್ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿಯನ್ನ ಮಾಡುವಂತಹ ಅದ್ಭುತವಾದ ಒಂದು ರೆಸ್ಟೋರೆಂಟ್ ಅನ್ನ ಇಲ್ಲಿ ನಾಗರಬಾವಿನಲ್ಲಿ ಓಪನ್ ಮಾಡಿದ್ದಾನೆ. ಈ ನಾಲ್ಕು ಜನಕ್ಕೆ ಮತ್ತೆ ಈ ಸಂಸ್ಕಾರಕ್ಕೆ ಒಳ್ಳೇದಾಗಲಿ.
ಇದು ಕೇವಲ ಆ ದಾವಣಗೆರೆ ಬೆಣ್ಣೆ ದೋಸೆ ಅಂತಾನೆ, ಉತ್ತರ ಕರ್ನಾಟಕ ಸ್ಟೈಲ್ ಫುಡ್ಡು ಮಾತ್ರ ಸಿಗೋದು. ನಾಗರಬಾವಿ ಭಾಗದ ಜನಕ್ಕೆ ಆ, ಅನುಕೂಲ ಆಗಲಿ ಅಂತ ಉತ್ತರ ಕರ್ನಾಟಕ ಸ್ಟೈಲ್ ಆಫ್ ಫುಡ್ ಆಗ್ತಾ ಇದೆ.
ಮಸಾಲೆ ಜಯರಾಮ್ ಅವ್ರು ಆ್ಯಕ್ಚುಲಿ ಬೆಳಗ್ಗೆ ಬಂದು ಉದ್ಘಾಟನೆ ಮಾಡೋದ್ರು ಭಾಳ ಖುಷಿ ಆಯಿತು. ಸಂಸ್ಕಾರದಿಂದನೇ ನಾವು ಅಡುಗೆ ಮಾಡೋದ್ರಿಂದ ಸಂಸ್ಕಾರ ಅಂತ ಹೇಳ್ತಿದ್ದೀನಿ.
ಸಂತೋಷ್ ನಮ್ಮ ಮಠ ಚಿತ್ರದ ನಾಯಕ ನಟ, ನನಗೆ ಬಹಳ ಹಳೇ ಪರಿಚಯ, ಬಹಳ ಒಳ್ಳೆ ಸ್ನೇಹಿತ. ಅವನ ಪ್ರೀತಿ ಗುರುಗಳೇ ಅಂತನೂ ಅಂತಿರ್ತಾನೆ, ಅವನಿಗೇನೋ ಅಂತ ನನ್ನ ಬಗ್ಗೆ ಅಭಿಮಾನ, ನನಗೂ ಪರಸ್ಪರ ಅದು. ಇವತ್ತು ಸಂಸ್ಕಾರ ಅನ್ನೋ ಒಂದು ದಾವಣಗೆರೆ ಬೆಣ್ಣೆ ಮಸಾಲೆ ಪ್ಲಸ್ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿಯನ್ನ ಮಾಡುವಂತಹ, ಜನರಿಗೆ ಉಣಬಡಿಸುವಂತಹ ಒಂದು ಅದ್ಭುತವಾದ ಒಂದು ರೆಸ್ಟೋರೆಂಟನ್ನು ಇಲ್ಲಿ ನಾಗರಬಾವಿನಲ್ಲಿ ಓಪನ್ ಮಾಡಿದ್ದಾನೆ. ಸೊ ಒಂದೇ ಒಂದು ಪ್ರೀತಿ ಏನಪ್ಪ ಅಂತಂದ್ರೆ, ಅವನು ಏನೋ ಒಂದು ಕಾರ್ಯ, ಒಂದು ಚಟುವಟಿಕೆ ಅಥವಾ ಒಂದು ಏನೋ ಒಂದು, ಅದು ಸಿನಿಮಾ ಆಗ್ಬೋದು ಅಥವಾ ಈ ಥರದ ಕೆಲಸಗಳಾಗ್ಬೋದು, ಏನೋ ಒಂದು ಮಾಡ್ತಾನೆ ಇರ್ತಾನೆ, ಚಟುವಟಿಕೆಯಿಂದ ಇರ್ತಾನೆ. ಸೊ ಅವರು ಮತ್ತೆ ಅವರ
ಗಂಗಾಧರ್ ಯಾವಾಗಲ್ಲ,
ಗಂಗಾಧರ್ ಯಾವಗಲ್ ಸರ್ ಅವರು, ಇನ್ನ ಇಬ್ರು ಗಿರೀಶ್ ಅವರು, ಮತ್ತೆ ಮತ್ತಿನ್ನೊಬ್ರು ಯಾರು, ವಿನೋದ್ ಅಂಬಿಗೆರೆ ಅವರು, ಈ ನಾಲ್ಕು ಜನ ಸ್ನೇಹಿತರು.
ವಿನೋದ್ ಅಂಬಿಗೆರೆ ಅಂತ
I think they are also related. So ಅವರು ನಾಲ್ಕು ಜನ ಸೇರಿ ಒಂದು ಸಂಸ್ಕಾರ ಅನ್ನೋ ಒಂದು ರೆಸ್ಟೋರೆಂಟನ್ನು ಮಾಡಿದ್ದಾರೆ. ಸೊ ನಾನು ನನ್ನ ಕುಟುಂಬ ಇವತ್ತು ಎರಡು ಖಾದ್ಯಗಳನ್ನು ಸವಿಬೇಕು ಅಂತಲೇ ಬಂದಿದ್ದೀವಿ. ಯಾವುದೇ ಕೆಲಸ ಮಾಡಿದ್ರು ಅಚ್ಚುಕಟ್ಟಾಗಿ ಪ್ರೀತಿಯಿಂದ ಮಾಡುವಂಥ ಒಂದು ಸಂಸ್ಕಾರ ಇದೆ. ಸೊ ಸಂಸ್ಕಾರ ಹೆಸರಿನಲ್ಲೇ ಇದೊಂದು ರೆಸ್ಟೋರೆಂಟ್ ಓಪನ್ ಆಗಿದೆ. ಈ ನಾಲ್ಕು ಜನಕ್ಕೆ ಮತ್ತೆ ಈ ಸಂಸ್ಕಾರಕ್ಕೆ ಒಳ್ಳೇದಾಗಲಿ. ಹೆಚ್ಚಾಗಿ ಜನ ಬಂದು ಭಾಳ ಅವರ ಕ್ಯಾಟಲಾಗಲ್ಲಿದೆ, ಬ್ರೋಷರಲ್ಲಿದೆ, ಏನೋ ಭಾಳ ಏನಂತಾರೆ ಅದಕ್ಕೆ ಎಕ್ಸ್ಪ್ಲೈನ್ ಮಾಡಿ ಅದು ಭಾಳ ನೈಜವಾಗಿ ನೈಸರ್ಗಿಕವಾಗಿ ಆರ್ಗ್ಯಾನಿಕ್ ಆಗಿ ಊಟ ಇರ್ತದೆ ಅಂತ ಹೇಳಿದ್ದಾರೆ.
ಎಕ್ಸ್ಪ್ಲೇನ್ ಮಾಡಿ ಹೇಳಿದೀವಿ. ನೈಸರ್ಗಿಕವಾಗಿ.
ನನಗೆ ಅದ್ರ ಬಗ್ಗೆ ನಂಬಿಕೆ ಇದೆ. ಸೊ ಅದನ್ನು ಜನ ಬಂದು ಸವಿಲಿ, ರೆಸ್ಟೋರೆಂಟ್ಗೆ ಮತ್ತು ಸಂಸ್ಕಾರದ ರೂವಾರಿಗಳಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಮುಖಾಂತರ ನಾನು ಅವ್ರಿಗೆ ಹಾರೈಸ್ತೇನೆ. ನಮಸ್ಕಾರ.
ಇವತ್ತು ಹೋಟೆಲ್ ಇನಾಗ್ರೇಷನ್ ಆಗಿದೆ. ಚೀಫ್ ಗೆಸ್ಟ್ ಮಸಾಲೆ ಜಯರಾಮ್ ಬಂದು ಏನು ಹೇಳ್ತೀರಾ ಸರ್?
ಹಾಂ ಸರ್. ಸರ್, ತುಂಬ ಖುಷಿ ಆಗ್ತಾ ಇದೆ. ಮೊದಲಿಂದ ಒಂದು ಐದಾರು ವರ್ಷದಿಂದ ಹೋಟೆಲ್ ಮಾಡ್ತಾ ಇದ್ದೀವಿ. ಅದಕ್ಕೆ ಮುಂಚೆ ನಾವು ಸಾಫ್ಟ್ವೇರಲ್ಲಿ ಇದ್ವಿ, ಅಣ್ಣವ್ರ ಫ್ಯಾಕ್ಟ್ರಿ ಇದೆ. ಸೊ ಇಬ್ಬರು ಸೇರ್ಕೊಂಡು ಇವಾಗ ಇನ್ನೊಬ್ಬರು ಪಾರ್ಟ್ನರ್ ಜೊತೆ ಸಂಸ್ಕಾರ ಹೋಟೆಲ್ ಅಂತ ಮಾಡ್ತಾ ಇದ್ವಿ. ಇದು ಕೇವಲ ಆ, ದಾವಣಗೆರೆ ಬೆಣ್ಣೆ ದೋಸೆ ಅಂತಾನೆ, ಉತ್ತರ ಕರ್ನಾಟಕ ಸ್ಟೈಲ್ ಫುಡ್ಡು ಮಾತ್ರ ಸಿಗೋದು. ರೊಟ್ಟಿ, ಪಡ್ಡು, ಆಮೇಲೆ ಆಲ್ ಟೈಪ್ಸ್ ಆಫ್ ದಾವಣಗೆರೆ ಬೆಣ್ಣೆ ದೋಸೆಗಳೆಲ್ಲ ಸಿಗ್ತವೆ. ಇವತ್ತು ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ಫಸ್ಟ್ ಡೇ ತುಂಬ ಚೆನ್ನಾಗಿತ್ತು, ಖುಷಿ ಆಗ್ತಾ ಇದೆ ಸರ್.
ಏನೆಲ್ಲ
ಜೊತೆಗೆ ನೀವು ಬಂದಿದ್ದು ನಮಗೆ ತುಂಬ ಖುಷಿ ಆಗ್ತಾ ಇದೆ.
ಸರ್, ಏನೆಲ್ಲ ವಿಶೇಷತೆ ಇದೆ?
ವಿಶೇಷ ದಾವಣಗೆರೆ ಬೆಣ್ಣೆ ದೋಸೆಯಲ್ಲಿ ಒಂದು ಆರರಿಂದ ಏಳು ಟೈಪ್ಸ್ ಇದಾವೆ ಸರ್.
ಓಕೆ,
ದಾವಣಗೆರೆ ಬೆಣ್ಣೆ ಮಸಾಲ, ಖಾಲಿ ಸ್ಪೆಷಲ್ ದೋಸೆ, ಓಪನ್ ದೋಸೆ, ಆಮೇಲೆ ಗೀ ಬೆಣ್ಣೆ ದಾವಣಗೆರೆ ಗೀ ದೋಸೆ ಅಂತ ಸಿಗುತ್ತೆ, ಅದೊಂದು ಸ್ಪೆಷಲ್ ಸಿಗುತ್ತೆ. ಸರೌಂಡಿಂಗ್ ಇಲ್ಲೊಂದು ಎರಡು ಮೂರು ಕಿಲೋಮೀಟರ್ ರೇಡಿಯಸಲ್ಲಿ ಯಾವುದೂ ಇಲ್ಲ. ಸೊ ಈ ಭಾಗದ ನಾಗರಬಾವಿ ಭಾಗದ ಜನಕ್ಕೆ ಆ, ಅನುಕೂಲ ಆಗಲಿ ಅಂತ ಉತ್ತರ ಕರ್ನಾಟಕ ಸ್ಟೈಲ್ ಆಫ್ ಫುಡ್ ಆಗ್ತಾ ಇದೆ ಸರ್.
ಝೊಮ್ಯಾಟೊ ಸ್ವಿಗ್ಗಿಗೆಲ್ಲ ಟೈಅಪ್ ಆಗಿದ್ದೀರಾ?
ಮತ್ತು ಜೊಮ್ಯಾಟೊ ಸ್ವಿಗ್ಗಿ ನಾಳೆಯಿಂದ ಶುರು ಆಗುತ್ತೆ ಸರ್. ಆಮೇಲೆ ಉತ್ತರ ಕನ್ನಡ ರೊಟ್ಟಿ ಮತ್ತು ಚಪಾತಿ ಊಟ, ಪಡ್ಡು ಎಲ್ಲ ಇನ್ನೊಂದು ವಾರದಲ್ಲಿ ಶುರು ಆಗುತ್ತೆ ಸರ್.
ಇದು ಔಟ್ಸೈಡ್ ಆರ್ಡ್ರ್ ತೊಗೊಳ್ತೀರಾ ಸರ್? ಯಾವ
ಎಲ್ಲ ಆರ್ಡರ್, ಜೊಮ್ಯಾಟೊ ಡೆಲಿವರಿ, ಆಮೇಲೆ ಆರ್ಡರ್, ಆನ್ಲೈನ್ ಆರ್ಡರ್ಸು ಎಲ್ಲ ಇದೆ ಸರ್.
ಇದು ಸೆಲ್ಫ್ ಸರ್ವಿಸು ಮತ್ತು ಸರ್ವಿಸ್ ಇದೆ sir?
Only self service sir, dining ಏನಿಲ್ಲ. ಬಟ್ ಕೂತ್ಕೊಳ್ಳೋಕೆ ಅವಕಾಶ ಇದೆ. ಸುಮಾರು ಒಂದು ಮೂವತ್ತು ಒಂದು ಮೂವತ್ತು ಮೂವತ್ತಾರು ಚೇರ್ಸು ಕೂತ್ಕೊಳ್ಳೋಕ್ಕಿದೆ. ಬಟ್ ಸೆಲ್ಫ್ ಸರ್ವಿಸ್, ಟೋಕನ್ ತೊಗೊಂಡು ಕೊಟ್ಟು ತಾವೇ ಹೋಗಿ ತೊಗೊಂಡು ಕೊಡ್ಬೇಕು ಸರ್.
ಪಾರ್ಕಿಂಗ್ ಎಲ್ಲ ಯಾವ ಥರ ಇದೆ?
ಪಾರ್ಕಿಂಗ್ ಜನರಲಿ ಕಾರ್ ಒಂದು ಎರಡು ಮೂರು ಕಾರ್ಗೆ ನಮ್ಮ ಅಪೋಸಿಟ್ ರೋಡಲ್ಲಿ ನಿಲ್ಕೋಬೋದು. ಬೈಕ್ ಮಾತ್ರ ಸುಮಾರು ಒಂದು ಐವತ್ತರವತ್ತು ಬೈಕ್ ನಿಲ್ಲುವಷ್ಟು ಪಾರ್ಕಿಂಗ್ ಇದೆ ಸರ್. ಸೊ ಅದೆಲ್ಲ ಸರ್ವೆ ಮಾಡೇ ಹಾಕಿರೋದು ಸರ್ ಅಷ್ಟು.
ಎಲ್ಲ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ, ದಯವಿಟ್ಟು ಗ್ರಾಹಕರೆಲ್ಲ ಬನ್ನಿ, ನಮ್ಮ ಟೇಸ್ಟ್ ನೋಡಿ ಒಂದ್ಸಲ ಬ ದಯವಿಟ್ಟು ಬಂದು ನಮ್ಮ ಟೇಸ್ಟ್ ನೋಡಿ, ಆ, ನಿಮ್ಮ ನಿಮ್ಮ ಮುಖಾಂತರ, ನಿಮ್ಮ ಟಿ ವಿ ಮುಖಾಂತರ ಜನರಿಗೆಲ್ಲ ತಲುಪಲಿ ಅನ್ನೋದು ಆಸೆ ಸರ್.
ಮಸಾಲಾ ಜಯರಾಮ್ ಅವ್ರು ಆ್ಯಕ್ಚುಲಿ ಬೆಳಗ್ಗೆ ಬಂದು ಉದ್ಘಾಟನೆ ಮಾಡೋದ್ರು, ಭಾಳ ಖುಷಿ ಆಯಿತು. ಅವರು ನನಗೆ ಆಪ್ತ ಸ್ನೇಹಿತರು ಲ- ಕೆಲವೊಂದು ಇಪ್ಪತ್ತೈದು ವರ್ಷದಿಂದ. ಅವರು ಹೇಳಿದ ತಕ್ಷಣ ಆ್ಯಕ್ಚುಲಿ ಅವ್ರು ಬೆಳಗ್ಗೆನೆ ಕರೆಕ್ಟ್ ಹತ್ತು ಗಂಟೆಗೆನೆ ಬಂದು ಇಲ್ಲೇ ಒಂದು ಒಂದೂವರೆ ತನಕ ಇದ್ದು ಎಲ್ಲರನ್ನ ಜೊತೆ ಅವರೇ ಎಲ್ಲರಿಗೂ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಪ್ರತಿಯೊಂದು ನಮಗೆ ಮಾರ್ಗದರ್ಶನ ತೋರಿಸಿ. ಯಾಕಂದರೆ ಅವ್ರು ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇದೆ ಹೋಟ್ಲ್ ಲೈನಲ್ಲಿ ಅವ್ರಿಗೆ. ನಮಗೆಲ್ಲ ಹೇಳಿ ಮಾರ್ಗದರ್ಶನ ಕೊಟ್ಟು ಹೋಗಿದ್ದಾರೆ. ಭಾಳ ಖುಷಿ ಆಯಿತು. ಜಯರಾಮಣ್ಣಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಆಮೇಲೆ ಹೋಟ್ಲ್ ಬಗ್ಗೆ ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂತಂದ್ರೆ ನಾನು, ಸಿ ನಮ್ಮ ಹೋಟ್ಲು ಸಂಸ್ಕಾರ ಅಂತ ಹೇಳಿ ಹೆಸರಿಟ್ಟಿದ್ದೀವಿ. ಸಿ ಪ್ರತಿಯೊಂದು ಮಾಡ್ಬೇಕಾದ್ರೂ ಮನುಷ್ಯನಿಗೆ ಸಂಸ್ಕಾರ ಬೇಕು. ಸಿ ಆ ಹುಟ್ಟಿನಿಂದ ಅವನ್ ಸಾವುತನನು ಸಂಸ್ಕಾರದಿಂದನೇ ಪ್ರತಿಯೊಂದು ಮಾಡಬೇಕು. ಅದೇ ತರ ಈ ಅಡಿಗೆ ಮಾಡೋದ್ರಲ್ಲೂ ಸಂಸ್ಕಾರ ಬೇಕು ಅಡಿಗೆ ಮಾಡೋದಕ್ಕೆ. ಹೀಗಾಗಿ ಸಂಸ್ಕಾರದಿಂದನೇ ನಾವು ಅಡಿಗೆ ಮಾಡೋದ್ರಿಂದ ಸಂಸ್ಕಾರ ಅಂತ ಹೇಳ್ತಿದ್ದೀನಿ. ಈ ಹೆಸರು ಪ್ರೇರಣೆ ಎಲ್ಲಿ ಬಂತು ಅಂತಂದ್ರೆ ನನಗೆ ಆ ತುಮಕೂರು ಸ್ವಾಮೀಜಿಯವರು ಆ, ಒಂದು ಫಂಕ್ಷನಿಗೆ ಬಂದಿದ್ರು. ಅವರು ಸಂಸ್ಕಾರದ ಬಗ್ಗೆ ಹೇಳ್ತಾ ಇದ್ರು. ಅವಾಗ ನನಗೆ ಫ್ಲಾಶ್ ಆಯ್ತು, ಯಾಕೆ ಈ ಹೋಟೆಲ್ಗೆ ಹೆಸರು ಸಂಸ್ಕಾರ ಇಡಬಾರ್ದು ಅಂತ ಹೇಳಿ. ಹಿಂಗಾಗಿ ಅದನ್ನ ಸಂಸ್ಕಾರ ಅಂತ ಹೇಳಿಟ್ಟೆ. ಜಯರಾಮಣ್ಣ ಬಹಳ ಖುಷಿ ಪಟ್ರು. ಗಿರೀಶ್ ಅವ್ರು ಹೇಳಿದ್ರು, ಸಂಸ್ಕಾರ ಅನ್ನೋಕ್ಕಿಂತ ನೀನು ಅದಕ್ಕೆ ಭವನ ಅಥವಾ ಕಫೆ ಅಂತ ಸೇರ್ಸು ಅಂತ ಹೇಳಿದ್ದಾರೆ. ಆ ಅದನ್ನೇ ಯೋಚನೆ ಮಾಡ್ತಾ ಇದ್ದೀವಿ, ಭವನ ಸೇರ್ಸೋಣ ಕಫೆ ಸೇರ್ಸೋಣ ಅಂತ ಹೇಳಿ. ಜಯರಾಮಣ್ಣವ್ರ ಮಾರ್ಗದರ್ಶನದಲ್ಲಿ ಖಂಡಿತವಾಗಿ ಎರಡರಲ್ಲಿ ಒಂದೇನು ಸೇರಿಸೇ ಸೇರಿಸ್ತೀವಿ. Thank you very much
Sir. ಈಗ ಸಾವಯವ ಅಂತ ಕೇಳಿದ್ದೀವಿ, ಆರ್ಗ್ಯಾನಿಕ್ ಆ ಥರ ಬರುತ್ತೆ. ಇಲ್ಲಿ ಯಾವ ರೀತಿ ಒಂದು ಪ್ರಾಡಕ್ಟ್ ಎಲ್ಲ?
sir. ನಾನು ಹಂಡ್ರೆಡ್ ಪರ್ಸೆಂಟ್ ಸಾವಯವ ಅಂತ ಹೇಳಕ್ ಇಲ್ಲೇನು ನಮಗೆ ಅಂಗಡಿನಲ್ಲಿ ಸಿಗತ್ತಲ್ಲ ನಮಗೆ ಜನರಲ್ ಆಗಿ, ಅದನ್ನ ನಾವು ಯೂಸ್ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಫ್ರೀ ಅಂತ. ಯಾಕಂತಂದ್ರೆ ಏನಾಗತ್ತೆ ಅಂತಂದ್ರೆ ನಮ್ಗೆ ಇವಾಗ ಯಾವುದೂ ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಫ್ರೀ ಸಿಗ್ತಾ ಇಲ್ಲ. ಎಲ್ಲ ಸಿಗ್ತಾ ಇರೋದು ಕೆಮಿಕಲ್ ಇಂದ ಉತ್ಪತ್ತಿ ಆಗಿದ್ದೇ ನಮಗೆ ಸಿಗ್ತಾ ಇರೋದು. ಕಾಡು ಕಾಳಾಗ್ಲಿ, ಆ, ಪ್ರತಿಯೊಂದು ತರಕಾರಿಗಳಾಗ್ಲಿ ಎಲ್ಲ ನಮ್ಗೇನು ಸುಲಭವಾಗಿ ಸಿಗ್ತಾ ಇದೆ ಅಲ್ಲ, ಅದರಲ್ಲೇನೆ ಬೆಸ್ಟ್ ಕ್ವಾಲಿಟಿ ನಾವು ತಗೊಂಡು ಮಾಡ್ತಾ ಇದೀವಿ ಅದನ್ನ.
ಓಕೆ, ಎಲ್ಲ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಮೂಲಕ?
ಗ್ರಾಹಕರಿಗೆ ಹೆಸರೇ ಹೇಳುತ್ತೆ ಸಂಸ್ಕಾರ ಅಂತ ಹೇಳಿ. ಆ ಆ ಹೆಸರು ನೋಡಿನೇ ಗ್ರಾಹಕರಿಗೆ ಆ, ಅರ್ಥ ಆಗತ್ತೆ ಅನ್ಕೊಂಡಿದ್ದೀನಿ. ಖಂಡಿತ ಗ್ರಾಹಕರೆಲ್ಲ ದಯವಿಟ್ಟು ಬರಬೇಕು, ಒಂದ್ಸಲಿ ನಮ್ ರುಚಿ ನೋಡಿ. ಸಿ, ನಾವು ಇದನ್ನ ಓಪನಿಂಗ್ ಮಾಡೋಕ್ಕಿಂತ ಮೊದಲು ಹದಿನಾರನೇ ತಾರೀಕು ಪೂಜೆ ಮಾಡಿ ಒಂದು ಸಾವಿರ ಜನಕ್ಕೆ ಸ್ಯಾಂಪಲ್ ಕೊಟ್ಟಿದ್ದೀವಿ. ಬರೀ ನಾವು ಹತ್ತು ದಿವಸದಲ್ಲಿ ಸಾವಿರ ಜನಕ್ಕೆ ಪ್ರತಿ ದಿವಸನೂ ಸಂಜೆ ಆರರಿಂದ ಎಂಟು ಒಂಬತ್ತು ಗಂಟೆ ತನಕ ಯಾರು ಬರೋರ್ಗೆ ಹೋಟೆಲ್ ಅಂತ ಹೇಳಿ ಬರ್ತಾ ಇದ್ರಲ್ಲ ಅವ್ರನ್ನ ಕರೆದು ಕೂಡ್ಸಿ ಅವ್ರನ್ನ ಸ್ಯಾಂಪಲ್ ಕೇಳಿ ಕೆಲವೊಂದು ಸಣ್ಣ ಪುಟ್ಟ ಚೇಂಜಸ್ ಹೇಳಿದ್ರು, ಸ್ವಲ್ಪ ಖಾರ ಬೇಕಂತ ಹೇಳಿದ್ರು, ಸ್ವಲ್ಪ ಇದು ಬೇಕಂತ ಎಲ್ಲ ಗ್ರಾಹಕರಿಗೆ. ಯಾಕಂದ್ರೆ ಸಾವಿರ ಜನ ಗ್ರಾಹಕರಂತಂದ್ರೆ ದೊಡ್ಡ ಪ್ರಮಾಣ ಆಯ್ತು. ಅದರಲ್ಲಿ ಎಲ್ಲರೂ ಹೇಳೋದಿಲ್ಲ ಅಂದ್ರು ಕೆಲವರು ಹೇಳಿದಾಗ ನಮ್ಗೆ ಅರ್ಥ ಆಯ್ತು ಬೆಂಗಳೂರು ಜನಗಳಿಗೆ ಹೇಗ್ ಬೇಕು ಏನ್ ಬೇಕು. ಆ ಅದ್ರ ಪ್ರಕಾರನೇ ನಾವು ಟೇಸ್ಟ್ ಸ್ಟಡಿ ಮಾಡಿದೀವಿ. ದಯವಿಟ್ಟು ಬನ್ನಿ, ಆ ಟೇಸ್ಟ್ ನೋಡಿ. ಟೇಸ್ಟ್ ನೋಡಿದ ಕೂಡಲೇ ಒಂದೇ ಸಲ ಡಿಸೈಡ್ ಮಾಡಬೇಡಿ, ನಮ್ ಕಡೆಯಿಂದ ಮಿಸ್ಟೇಕ್ ಆಗ್ಬೋದು. ಸಿ, ಯಾರು ನಡೀತಾನಲ್ಲ ಅವನೇ ಬೀಳ್ತಾನೆ. ಒಂದ್ಸಲಿ ಖಂಡಿತ ಮಿಸ್ಟೇಕ್ ಆಗ್ಬೋದು. ಬನ್ನಿ, ಟೇಸ್ಟ್ ಮಾಡಿ, ಏನಾದ್ರೂ ನಿಮ್ಗೆ ಅನಿಸ್ಬೇಕು ಅಂತಂದ್ರೆ ಹೇಳಿ, ಖಂಡಿತವಾಗ್ಲೂ ನಾವು ತಿದ್ಕೋತೀವಿ.